ಇಷ್ಟು ದಿನ ನಾನು ನಿಮಗೆ ತುಂಬ ಬೆಟ್ಟಗಳನ್ನ ತೋರಿಸಿದೆ, ಆದರೆ ಈ ಥರ ಸಮಸ್ಯೆ ನನಗೆ ಯಾವತ್ತೂ ಆಗಿರಲಿಲ್ಲ. ಇಲ್ಲೊಬ್ಬ ಇದ್ದಾನೆ, ಇಲ್ಲಿ ಹೋಗ್ತಿದ್ದಾನಲ್ಲ, ಇಲ್ಲಿ ಹೋಗ್ತಿರೋನು ಈ ಬೆಟ್ಟದಿಂದ ನನ್ನ ತಳ್ಳಿ ಸಾಯಿಸೋಕೆ ಅಂತ ನೋಡ್ತಾನೆ. ನಿಜವಾಗ್ಲೂ ನನಗೆ ತುಂಬ ಭಯ ಆಗ್ತೈತೆ. ಇವನ ಇವಾಗ ಕ್ಯಾಮ್ರಾ ಆನ್ ಮಾಡಿದ್ದೀನಿ, ಕ್ಯಾಮ್ರಾ ಆನ್ ಮಾಡಿ ನಿಮಗೆ ತೋರ್ಸೋಣ ಅಂತ ಬಂದೆ, ಓಡೋಗ್ಬಿಡ್ತಾನೆ. ಓಯ್ ನಿಂತ್ಕೊಳ್ಳಲ್ಲ, ಓಯ್ ಯಾಕೋ ಕ್ಯಾಮ್ರಾ ಆನ್ ಮಾಡಿದ್ದಕ್ಕೆ ಹೋಗ್ಬಿಡ್ತಿದ್ಯಲ್ಲೋ?
ಯಾವನ ನೀನು?
ನೀನ್ ಯಾಕೋ ವಿಡಿಯೋ ಮಾಡ್ತಿದ್ಯಾ? ಓಯ್ ಯಾಕೋ ವಿಡಿಯೋ ಮಾಡ್ತಿದ್ಯಾ ನೀನು?
ಯಾವನ? ನೀನ್ ಯಾಕ ವಿಡಿಯೋ ಮಾಡ್ತಿದ್ಯಾ?
ನೀನ್ ಯಾಕೋ ವಿಡಿಯೋ ಮಾಡ್ತಿದ್ಯಾ? ಓಯ್ ಯಾಕೋ ವಿಡಿಯೋ ಮಾಡ್ತಿದ್ಯಾ ನೀನು?
ನೀನ್ ಯಾಕ ವಿಡಿಯೋ ಮಾಡ್ತಿದ್ಯಾ?
ಓಯ್ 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 ನೋಡಿ ನೋಡಿ ನೋಡಿ, ಇಲ್ಲಿ ತಳ್ಳಿ ಸಾಯಿಸ್ಬಿಡ್ತವನೆ, ಇಲ್ಲಿ ತಳ್ಳಿ ಸಾಯಿಸ್ಬಿಡ್ತವನೆ ನನ್ನ.
ನೀನ್ ಯಾಕ ವಿಡಿಯೋ ಮಾಡ್ತಿದ್ಯಾ? ಯಾಕ ಇಲ್ಲಿ ಏನೇನೋ ಸೀನ್ ಕ್ರಿಯೇಟ್ ಮಾಡ್ತಾವ್ನೆ.
ಇವನೇ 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 ಸಾಯಿಸ್ಬಿಡ್ತಾನೆ ನೋಡ್ಕೊಳ್ಳಿ. ನಾನು ಏನಾದ್ರು ಸತ್ತೋಗ್ಬಿಟ್ರೆ ಇವನೇ ಇವನೇ ಕಾರಣ, ಇವನೇ ಕಾರಣ ನೋಡ್ಕೊಳ್ಳಿ. ನೋಡಿ ಓಡೋಗ್ತಾವ್ ನೋಡಿ, ಓಡೋಗ್ತಾವ್ ನೋಡಿ. ಓಯ್ ನಿಂತ್ಕೊಳ್ಳಿ, ನಿಂತ್ಕೊಳ್ಳ ನಿಂತ್ಕೊಳ್ಳ. ನಿಮ್ಗಿದೆ ತಾನೇ ಬೇಕಾಗಿರೋದು?
ನಿಮ್ಗೂ ಇದೇ ತಾನೇ ಬೇಕಾಗಿರೋದು.
ಇಷ್ಟೆಲ್ಲ ಮಾಡಿದ್ ನೀವು ನಿಜ ಅಂತ ಅನ್ಕೋಬಿಟ್ರಾ?
ಇಷ್ಟೆಲ್ಲ ಮಾಡಿದ್ ನಿಜ ಅಂತ ಅನ್ಕೊಬಿಟ್ರಾ?
ಇದು ಮಾಡಿದ್ದು ಕೇವಲ ತಮಾಷೆಗಾಗಿ, ಆದ್ರೆ ಇದರಲ್ಲಿ ಒಂದು ಕಹಿ ಸತ್ಯ ಇದೆ.
ಕೈ ಸತಿ ಏನಪ್ಪಾ ಅಂತ ಅಂದ್ರೆ ಈ controversy ವಿಡಿಯೋಗೆ ಮಿಲಿಯನ್ ಮಿಲಿಯನ್ ಗಟ್ಲೆ ವ್ಯೂಸ್ ಬರ್ತಾ ಇದೆ. ಆದ್ರೆ ನಮ್ಮಂತ ಕಾಂಟೆಂಟ್ ಕ್ರಿಯೇಟರ್ಸ್ ಇಷ್ಟೊಂದು ಕಷ್ಟಪಟ್ಟು ಒಂದು ವಿಡಿಯೋ ಮಾಡಿ ಇಷ್ಟೆಲ್ಲ ತೋರ್ಸಿದ್ಮೇಲೆ ನಮ್ಗೆ ಸಿಗ್ತಾರ ವ್ಯೂಸ್ ಎಷ್ಟಪ್ಪ ಅಂತಂದ್ರೆ 200-100 ವ್ಯೂಸ್ ಗುರು.
ಇನ್ನಾದ್ರೂ ಸಪೋರ್ಟ್ ಮಾಡ್ರಪ್ಪ ನಮ್ಗೆ.
ಇನ್ನೊಂದು ರಿಯಾಲಿಟಿ ಏನಪ್ಪಾ ಅಂತಂದ್ರೆ ಹೊರ ರಾಜ್ಯದಿಂದ ಬಂದು ಕನ್ನಡದಲ್ಲಿ ಕಾಂಟೆಂಟ್ ಮಾಡ್ತಾ ಇರೋದಕ್ಕೆ ಅಷ್ಟೊಂದು ಪ್ರೀತಿ, ಅಷ್ಟೊಂದು ಪ್ರೋತ್ಸಾಹ ಕೊಡ್ತಿದ್ದೀರಾ. ಆದ್ರೆ ಕನ್ನಡದಲ್ಲಿ ನಾವು ಇಷ್ಟೊಂದೆಲ್ಲ ಕಷ್ಟಪಟ್ಬಿಟ್ಟು ವಿಡಿಯೋಸ್ ಮಾಡ್ತಾ ಇರೋದಕ್ಕೆ ನಮಗ್ ಸಿಗ್ತಾ ಇರೋ ವ್ಯೂಸ್ ಜಸ್ಟ್ 200 ಮತ್ತೆ 100 ಅಷ್ಟೇ.
ಇವರು ಕನ್ನಡದ ಯೂಟ್ಯೂಬರು ONTI TRAVELLER ಅಂತ.
ಇವರು ನಮ್ಮ Kannada content creator DK Days ಅಂತ. ನಮಸ್ತೆ ಬಸ್ಸು, ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಬಿಂದಾಸ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಿವತ್ತು ಒಂದು ವ್ಯೂ ಪಾಯಿಂಟ್ ಕರ್ಕೊ ಬಂದಿದ್ದೀನಿ ನಮ್ಮ ಮೈಸೂರಲ್ಲೇನೆ. ಆ ವ್ಯೂ ಪಾಯಿಂಟ್ ಮುಂದೆನೆ ನಿಂತಿದ್ದೀನಿ ಇವಾಗಂತೂ. ನೋಡಿ ಅದೇ ವ್ಯೂ ಪಾಯಿಂಟ್ ಮುಂದೆ. ಗುರು, ನಾವೆಲ್ಲೇ ಹೋದ್ರು ನಾವೆಲ್ಲೇ ಬಂದ್ರು ನಮ್ಮೂರು ನಮಗೆ ಚಂದ. ಯಾಕಪ್ಪ ಅಂತ ಅಂದ್ರೆ ನಮ್ಮ ಮೈಸೂರಂತ ಪ್ರಶಾಂತವಾದ ಜಾಗ ನಿಮ್ಗೆಲ್ಲೂ ಸಿಗಲ್ಲ. ಯಾಕಪ್ಪ ಅಂತ ಅಂದ್ರೆ ನೋಡಿ ಈ ಜಾಗನೇ ಸಾಕ್ಷಿ, ಎಷ್ಟು ಪೀಸಾಗೆಲ್ಲ ಕೂತಿದ್ದಾರೆ ಆರಾಮ್ಸೆಗೆ. ನೋಡಿ ನಮ್ಗೆ ಅಂತಾನೆ ಕೂತ್ಕೊಳ್ಳೋಕೆ ಜಾಗ ಮಾಡಿದ್ರೆ. ಹಾ ಗುರು, ಎಷ್ಟು ಪೀಸಾಗಿ ಆರಾಮಾಗಿ ಸನ್ಸೆಟ್ ನೋಡ್ತಾ ಕೂತ್ಕೋಬೋದು. ಆ ಥರ ಪ್ಲೇಸು ನಮ್ಮೂರಲ್ಲಿದೆ ಅನ್ನೋದು ನಮಗೆ ಖುಷಿ. ನಿಮಗೆ ರೋಡ್ ಕಾಣಿಸುತ್ತೆ, ಆ ಕಡೆ ನಂಜನಗೂಡು ರೋಡ್ ಕಾಣಿಸುತ್ತೆ. ಗುರು, ಇಲ್ಲಿ ನೈಟ್ ವ್ಯೂ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ನಮ್ಮ ದಸರಾದಲ್ಲಿ ಲೈಟ್ ಹೆಂಗೆ ಹಾಕ್ತಾರೋ ಆ ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ ಹಂಗೆ ಕಾಣಿಸುತ್ತೆ. ಈ ಕಡೆ ಸೈಡಿಂದ ಬಂದು ನಿಂತ್ಕೊಂಡು ನೋಡ್ಬಿಟ್ರೆ ಆ ಕಡೆ ನಿಮಗೆ ಅರಮನೆ ಮತ್ತು JSS hospital ಎಲ್ಲ ಕಾಣಿಸುತ್ತೆ. ಇಲ್ಲಿ ಬಂದರೆ ರೇಸ್ ಕೋರ್ಸ್ ಕಾಣಿಸುತ್ತೆ. ಆಮೇಲೆ ಮಾಲ್ ಆಫ್ ಮೈಸೂರು ಎಲ್ಲ ಇಲ್ಲಿಂದನೇ ಕಾಣಿಸುತ್ತೆ ಗುರು. ಆ ಥರ ಪ್ಲೇಸು.
ಗುರು ನೋಡ್ತಾ ನೋಡ್ತಾ ಕತ್ಲೆ ಆಗೋಯ್ತು. ಬಟ್ ಕತ್ಲೆ ಆದ್ಮೇಲೂ ಇನ್ನೊಂದು ವ್ಯೂ ಪಾಯಿಂಟ್ ಸಿಗುತ್ತೆ ನಿಮಗೆ. ಅದು ಆ ವ್ಯೂ ಪಾಯಿಂಟ್ ಹತ್ರ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಆ ವ್ಯೂ ಪಾಯಿಂಟ್ ನೋಡೋಕ್ಕೆ ನಿಮಗೆ ಸ್ವರ್ಗನೇ ಅಂತ ಹೇಳ್ಬೋದು. ಆ ವ್ಯೂ ಪಾಯಿಂಟ್ ಹತ್ರ ಕರ್ಕೊಂಡು ಹೋಗ್ತೀನಿ ಗುರು. ಇನ್ನೇನು ಕತ್ಲೆ ಐತೈತೆ, ಇನ್ನು ಸ್ವಲ್ಪ ಹೊತ್ತು, ಆಲ್ರೆಡಿ ಇನ್ನು 6:30 ಆಗಿದೆ. ಇನ್ನೊಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ರೆ ಇದಕ್ಕಿಂತ ಬ್ಯೂಟಿಫುಲ್ ಪ್ಲೇಸು ನಾವು ನೋಡ್ಬೋದು. ಆ ಕಡೆ ಸೈಡು ಹೋದರೆ ನಿಮಗೆ ಏರ್ಪೋರ್ಟು ಎಲ್ಲ ಕಾಣಿಸುತ್ತೆ. ಏರ್ಪೋರ್ಟಲ್ಲಿ ಫ್ಲೈಟೆಲ್ಲ ಟೇಕ್ ಆಫ್ ಆಗೋದೆಲ್ಲ ಆರಾಮಾಗಿ ನೋಡ್ಬೋದು ನೀವು. ಆ ಥರ ಪ್ಲೇಸು ಆ ಕಡೆ ಇರೋದು. ಬಟ್ ಸುಮಾರು ಜನಕ್ಕೆ ಗೊತ್ತಿಲ್ಲ, ಲೋಕಲೈಟ್ಸಿಗೆ ಗೊತ್ತಿರುತ್ತೆ, ಬಟ್ ನೋಡೋದ ಗುರು. ನೋಡಿ, ನಾವು ವ್ಯೂ ಪಾಯಿಂಟ್ಗೆ ಹೋಗ್ಬೇಕಾರೆ ಈ ಥರ ದಾರಿಲಿ ನಾವು ನಡ್ಕೊ ಬಂದಿದ್ದು. ಹೆಂಗಿದೆ ದಾರಿ? ಭಯಂಕರವಾಗಿದೆ ದಾರಿ ಅಂತೂ, ನೋಡೋಕ್ಕೆ ಸಖತ್ತಾಗಿರ್ತೈತೆ. ಇದೊಂಥರ ಮೈಸೂರಲ್ಲಿ ಅಡ್ವೆಂಚರಸ್ಸೇ ಅನ್ಬೋದು. ನೋಡಿ, ಕೆಳಗಡೆ ಬಿದ್ದರೆ ಪಾತಾಳನೇ, ಏನೂ ಸಿಗಲ್ಲ. ನಾವು ಬಂದಿದ್ದಾರೆ ಈ ಥರ ಇತ್ತು ನೋಡಿ ಗುರು, ಸಖತ್ತಾಗಿದೆ. ಓಹೋ ಗುರು, ಆವಾಗಲೇ ನಾನು 8-9 ಕಿಲೋಮೀಟ್ರು ಟ್ರಾವೆಲ್ ಮಾಡ್ಕೊಂಡು ಇವಾಗ ನಾನು ಒಂದು ವ್ಯೂ ಪಾಯಿಂಟಿಗೆ ಬಂದಿದ್ದೀನಿ. ಆವಾಗಲೇ ನಿಮಗೆ ತೋರಿಸ್ತೀನಿ ಅಂತ ಅಂದಿದ್ದೆ ನೈಟ್ ವ್ಯೂ ಪಾಯಿಂಟ್ನ. ಅದೇ ನೈಟ್ ವ್ಯೂ ಪಾಯಿಂಟಿಗೆ ಬಂದಿದ್ದೀನಿ. ನಾನಂತೂ ನೋಡ್ಬಿಟ್ಟು ಎದೆ ಜಲ್ಲಂದೋಯ್ತು ಗುರು, ಆ ಥರ ಇದೆ ಪ್ಲೇಸ್ ನೋಡೋಕ್ಕೆ. ಒಂದು ಕ್ಷಣ ನಾನು ವಿಡಿಯೋ ಮಾಡೋದೇ ಮರ್ತೋದೆ ಗುರು ನೋಡೋಕ್ಕೆ. ಇವಾಗ ಬನ್ನಿ, ಅದೇ ವ್ಯೂ ಪಾಯಿಂಟ್ನ ತೋರಿಸ್ತೀನಿ. ಏನು ಹೇಳೋದು ಬ್ರೋ? ನಾನು ಮೈಸೂರು ದಸರಾ ಟೈಮಲ್ಲಿ ಬಂದಿದ್ದೆ, ಅದು ನೋಡೋಕ್ಕೆ ಸಖತ್ತಾಗಿತ್ತು. ಆದರೆ ಈಗ ಬಂದಿದ್ದೀನಲ್ಲ, ಅದು ಇನ್ನೂ ಚೆನ್ನಾಗಿದೆ ನೋಡೋಕ್ಕೆ. ನೀವೇನಾದರೂ ದಸರಾ ಟೈಮಲ್ಲಿ ಬಂದ್ರಂತೂ ನೋಡೋಕ್ಕಾಗಲ್ಲ ಗುರು, ಎಷ್ಟು ಚೆನ್ನಾಗಿರುತ್ತೆ. ನಮ್ಮ ಮೈಸೂರು ಅಂತ ಹೇಳ್ಕೊಳಕ್ಕೆ ಅಷ್ಟೇ ಹೆಮ್ಮೆ ಆಗುತ್ತೆ. ಇಂಥ ಪ್ಲೇಸಲ್ಲಿ ಬಂದು ನಿಂತಿದ್ದೀವಿ ನಾವು, ಪುಣ್ಯ ಮಾಡಿದ್ವಿ. ಸುತ್ತ ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮ್ಗೆ ಯಾವ ತರ ಕಾಣಿಸ್ತಿದೆ ಇದು, ಇಲ್ಲಿ ಇರೋದೆಲ್ಲ ಬಿಲ್ಡಿಂಗು ಗುರು. ಹಂಗೆ ನೀವು ಈ ಕಡೆ ಬಂದ್ರೆ ನೋಡಿ, ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ, ಇವೆಲ್ಲ ನಿಮ್ಗೆ RMC market. ಹಂಗೆ ಮುಂದೆ ಹೋದ್ರೆ ನಿಮ್ಗೆ ಅಲ್ಲಿ ಕಾಣಿಸ್ತಿದೆಯಲ್ಲ ಹೈಲೈಟ್ ಆಗಿ, ಅದನ್ನ ನಾನು ಯಾವ್ದೋ ಗ್ರೌಂಡ್ ಅನ್ಕೊಂಡಿದ್ದೆ ಗುರು, ಆದ್ರೆ ಅದು ಮೈಸೂರು ಏರ್ಪೋರ್ಟು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಕ್ಕೆ. ನೀವು ಬೆಳಗ್ಗೆ ಬಂದು ನೋಡಿದ್ರೆ RMC ಮಾರ್ಕೆಟ್ನ ಬೇರೆ ತರ ಕಾಣಿಸುತ್ತೆ, ಬಟ್ ಇವಾಗ ಬಂದು ನೋಡಿದ್ರೆ ನೋಡಿ ಯಾವ ತರ ಕಾಣಿಸ್ತಿದೆ ನಿಮ್ಗೆ. ಅಲ್ಲಿ ನೋಡಿ ನಿಮ್ಗೆ ಹೈಲೈಟ್ ಆಗಿ ಕಾಣಿಸ್ತಿದೆಯಲ್ಲ ಅದು, ಅವೆಲ್ಲ ಬಂದು ನಿಮ್ಗೆ ಹೈವೇ ಬರುತ್ತೆ. ಆ ಹೈವೇ ನಿಮ್ಗೆ ಕನೆಕ್ಟ್ ಆಗೋದು ಆ ನಂಜನಗೂಡಿಗೆ ಕನೆಕ್ಟ್ ಆಗುತ್ತೆ. ಹಂಗೆ ಈ ಕಡೆ ಬಂದ್ರೆ ನೋಡಿ ಸುತ್ತ ಫುಲ್ಲು ಬರೀ ಮನೆ ಲೈಟ್ಗಳೇ ಗುರು.
ಬತ್ತಾ ನಮಗೆ ಚಂದಮಾಮ ಎಷ್ಟು ಚೆನ್ನಾಗಿ ಕಾಣಿಸ್ತಿದ ಅಂತ ಅಂದ್ರೆ ರೋಡಲ್ಲಿ ಅಷ್ಟೇ ಚಂದ ಕಾಣಿಸ್ತಿದ. ಬಟ್ ಈ ಕಡೆ ಸೈಡು ಸೂರ್ಯ ಮುಳುಗ್ತಾನೆ. ಬಟ್ ನಿಮಗೆ ಚಂದಮಾಮ ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ಅಂತ ಅಂದ್ರೆ ಇಲ್ಲೇ ಇದ್ದಾನೆ ಎದುರುಗಡೆನೆ ನೋಡಿ. ಗುರು, ಇವತ್ತು ಆಕ್ಚುಲಿ ಹುಣ್ಮೆ. ಆ ಹುಣ್ಮೆ ಟೈಮಲ್ಲಿ ಚಂದಮಾಮ ಹೆಂಗ್ ಕಾಣಿಸ್ತಿದ್ದಾನೆ ಅಂತ ಅಂದ್ರೆ ರವ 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 ಅಂತ ಇದ್ದಾನೆ ಗುರು. ನೋಡಿ ನೋಡಿ, ಹಂಗೆ ತೋರಿಸ್ತೀನಿ ಬನ್ನಿ. ನೋಡಿ ಚಂದಮಾಮ ಹೆಂಗ್ ಕಾಣಿಸ್ತಿದ್ದಾನೆ ಗುರು. ನೋಡಕ್ಕೆ ಆ ಚಂದಮಾಮನ್ನ ಎರಡು ಕಣ್ ಸಾಲದು ಗುರು. ನಮ್ಮ ಮೈಸೂರು ವ್ಯೂ ನೋಡಿದ್ರಿ ಅಲ್ವಾ, ಹಂಗೆ ಚಂದಮಾಮನು ಅಷ್ಟೇ ಚಂದ ಕಾಣಿಸ್ತಾ ಇದ್ದಾನೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಇದೇ ಥರ ಹೊಸ ಹೊಸ ಪ್ಲೇಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ Mr ONTI TRAVELLER. Next ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿ ಗಂಟ ಮಿಸ್ ಮಾಡ್ಕೊಂತೀರಿ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಕರ್ನಾಟಕ. ಮತ್ತೆ.